ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಬೆಂಡೆಕಾಯಿ ಹುಳಿ ಮಾಡ್ತಾಯಿದ್ದೀನಿ ನೋಡ್ರಿ. ಅದು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಹೆಂಗೆ ಮಾಡ್ತೀವಪ್ಪ, ಮಲೆನಾಡು ಸೈಡ್ ಮಾಡ್ತಾರೆ ಬೆಂಡೆಕಾಯಿ ಹುಳಿ, ಅದು ಬೇರೆ ಥರ ಇರುತ್ತೆ. ಆಮೇಲೆ ಮಂಗಳೂರು ಸೈಡ್ ಮಾಡ್ತಾರೆ, ಆಮೇಲೆ ಮೈಸೂರು ಬೆಂಗಳೂರು ಅವ್ರು ಮಾಡೋದೊಂಥರ ಡಿಫ್ರೆಂಟ್ ಆಗಿರುತ್ತೆ, ನಾನು ಮಾಡೋದೊಂಥರ ಡಿಫ್ರೆಂಟ್ ಆಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಹೆಂಗೆ ಮಾಡ್ತೀವಪ್ಪ ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬರ್ರಿ ನೋಡ್ಕೊಂಡು ಬರೋಣ. ಇವಾಗ ಪಾವು ಕೆಜಿ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಪಾವು ಕೆಜಿ ಬೆಂಡೆಕಾಯಿ ಅಂದರೆ ಕಾಲು ಕೆಜಿ, ನಿಮ್ಮ ಲೆಕ್ಕದ ಪ್ರಕಾರ ಕಾಲು ಕೆಜಿ ಬೆಂಡೆಕಾಯಿ. ಇವನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವನ್ನ ಹುರಿತೀನಿ ನೋಡಿರಿ. ಹುರಿಯೋದಕ್ಕೆ ಇಲ್ಲಿ ಕಡಾಯಿ ಇಟ್ಕೊಂಡಿದ್ದೀನಿ. ಈಗ ಹುರ್ಕೊಂಡು ಬರೋಣ. ಹುರಿದ ನಂತರ ಸಿಗ್ತೀನಿ ನಿಮಗೆ. ಇವಾಗ ನೋಡಿ ಸ್ನೇಹಿತರೆ, ಹುರಿತಾ ಇದ್ದೀನಿ. ಎಣ್ಣೆ ಹಚ್ಬಿಟ್ಟು ಚಂದ ಕೆಂಪು ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಮೊದಲು ರವೆ ಹುರಿದಿದ್ದೆ, ಉಪ್ಪಿಟ್ಟು ಮಾಡ್ಬೇಕಂತ ರವೆ ಹುರಿದ್ಬಿಟ್ಟಿದ್ದೆ. ರವೆ ತೆಗೆದ್ಬಿಟ್ಟು ಇವಾಗ ಬೆಂಡೆಕಾಯಿ ಹಾಕಿದೆ ನೋಡಿರಿ. ಕಲರ್ ಎಷ್ಟು ಚಂದ ಕಾಣಕತ್ತಾವ ಬೆಂಡೆಕಾಯಿದು. ಇವಾಗ ಬೆಂಡೆಕಾಯಿ ಚಂದ ಹುರ್ಕೋಬೇಕ್ರಿ, ಅಂದ್ರೆ ಲೋಳೆನೂ ಇರಬಾರ್ದು, ಸ್ವಲ್ಪನೂ ಲೋಳೆ ಇರಬಾರ್ದು. ಆ ಥರ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಂಗೆ ಆಗಬೇಕು. ಆ ಥರ ಮಾಡ್ಕೊಂಡ್ರೆ ಹುಳಿಗೆ ಭಾಳ ಚಂದ ಆಗುತ್ತೆ. ನಾವು ಸ್ವಲ್ಪ ಹಸಿ ಬಿಸಿ ಹುರಿದೇವು ಅಂತಂದ್ರೆ ಲೋಳೆ ಆಗಿಬಿಡುತ್ತೆ ಹುಳಿ ಎಲ್ಲ. ಬೆಂಡೆಕಾಯಿ ಮಜ್ಜಿಗೆ ಹುಳಿ ನಾನು ಮಾಡ್ತಾ ಇರೋದು. ಸ್ನೇಹಿತರೆ, ಇವಾಗ ನೋಡಿ ಬೆಂಡೆಕಾಯಿ ಹುರ್ಕೊಂಡಿದ್ದೀನಿ. ಸಾಕು ಇಷ್ಟು ನೋಡಿ, ಈ ಥರ ಹುರ್ಕೊಂಡಿದ್ದೀನಿ, ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಈ ಥರ ಆಗಿದೆ, ಇದರಲ್ಲೇ ಬಿಟ್ಬಿಡ್ತೀನಿ. ಇನ್ನೂ ಸ್ವಲ್ಪ ಫ್ರೈ ಆಗ್ತಾವೆ. ಈ ಥರ ಆಗಬೇಕು. ನಾವು ಬೆಂಡೆಕಾಯಿ ಹುಳಿ ಮಾಡಬೇಕು ಅಂತಂದ್ರೆ ಈ ಥರ ಆಗಬೇಕು. ಅಂದರೆ ಲೋಳೆ ಬರೋದಿಲ್ಲ. ನಾವು ಚೆಂದಾಗಿ ಹುರ್ಕೊಂಡ್ರೆ ಲೋಳೆ ಬರೋದಿಲ್ಲ. ಮತ್ತು ಹೆಂಗೆ ಮಾಡೋದಂತ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಬೆಂಡೆಕಾಯಿ ನೋಡಿ ಆಗಲೇ ಪ್ಲೇಟ್ ತುಂಬ ಕಾಣ್ತಾಯಿದ್ವು. ಇವಾಗ ನೋಡಿ ಎಷ್ಟಾಗಿದ್ದಾವೆ, ಎಷ್ಟೇ ಇಷ್ಟಾಗಿದ್ದಾವೆ. ಯಾಕಂದ್ರೆ ಹುರಿದ್ಬಿಟ್ರೆ ಸ್ವಲ್ಪ ಆಗಿಬಿಡ್ತಾವೆ ಬೆಂಡೆಕಾಯಿ. ಹುರಿದಾಯ್ತು. ಇಲ್ಲಿ ಮೊಸರು ತೊಗೊಂಡಿದ್ದೀನಿ ನೋಡಿರಿ. ಇದು ಮಜ್ಜಿಗೆ ಮಾಡ್ಕೋಬೇಕು, ಬೆಂಡೆಕಾಯಿ ಹುಳಿಗೆ ಮಜ್ಜಿಗೆ ಮಾಡ್ಕೋಬೇಕು. ಇದನ್ನು ಇಷ್ಟು ಮಜ್ಜಿಗೆ ಕಟ್ಕೊತೀನಿ. ಆಮೇಲೆ ಇಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇವು ಹುರಿತೀನಿ, ಇವು ಹುರಿದ್ಬಿಟ್ಟು ಜಜ್ಜಿಟ್ಕೊತೀನಿ. ಓಕೆ ಸ್ನೇಹಿತರೆ, ನೋಡಿರಿ ಇವಾಗ ಮೆಣಸಿನ್ಕಾಯಿ ಉಪ್ಪು ಜಜ್ಜಿಟ್ಕೊಂಡಿದ್ದೀನಿ. ಎಷ್ಟು ಜೀರಿಗೆ ಹಾಕಿದ್ದೀನಿ ಇಲ್ಲಿ ನೋಡಿ. ಈಗಷ್ಟೇ ಗಿಡದಲ್ಲಿ ತೊಗೊಂಬಂದೆ, ಇದು ಹರ್ಕೊಂಬಂದಿನಿ. ಕರಿಬೇವು ಸ್ವಲ್ಪ ಹಾಕಿದ್ದೀನಿ, ಹಸಿ ಕರಿಬೇವು. ನಿಮ್ಮ ಹತ್ರ ಕೊತ್ತಂಬರಿ ಇದ್ದರೆ ಕೊತ್ತಂಬರಿನೂ ಹಾಕ್ಕೋಬೋದು. ಇದಿಷ್ಟು ಜಜ್ಕೊಂಬರ್ತೀನಿ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಮಜ್ಜಿಗೆ ಮಾಡ್ಕೊಂಡಿದ್ದೀನಿ. ಇದು ಮಜ್ಜಿಗೆ ಕಡೆಯದು, ಇದು ಮಜ್ಜಿಗೆ ಕಡೆಯದು. ಸುಮ್ಮನೆ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಮಾಡೋದಕ್ಕಂತೇಳಿ ಅಮ್ಮ ತಂದು ಕೊಟ್ಟಿದ್ದಾರೆ, ಅಲ್ಲಿ ಊರಲ್ಲಿ ಮಾರಕ್ಕೆ ಬಂದಿದ್ವು ಅಂತ ಹೇಳಿಬಿಟ್ಟು ತಂದು ಕೊಟ್ಟಿದ್ದಾರೆ. ಇವಾಗ ನೋಡಿ ಈ ಮಜ್ಜಿಗೆ ಮಾಡಿದ್ನಲ್ಲ, ಈ ಮಜ್ಜಿಗೆಗೆ ಸಾರಿ ಕೈಗೆ ಹಿಟ್ಟು ಹತ್ತಿದೆ, ಕಡಲೆ ಹಿಟ್ಟು. ಇದು ಒಂದು ಸ್ಪೂನು ಕಡಲೆ ಹಿಟ್ಟು ಹಾಕ್ತೀನಿ ನೋಡಿರಿ. ಕಡಲೆ ಹಿಟ್ಟು ಹಾಕಿಬಿಟ್ಟು ಮತ್ತು ಮಜ್ಜಿಗೆ ಇದನ್ನು ಮಾಡ್ಕೊತೀನಿ, ಮಜ್ಜಿಗೆ ಕಟ್ಕೊತೀನಿ. ಈ ಥರ ಎರಡು ಕೈಯಿಂದ ಮಾಡ್ಕೋಬೇಕು, ಒಂದೇ ಕೈಯಿಂದ ಆಗಲ್ಲ. ಈ ಥರ ಗಂಟು ಇಲ್ಲದೆ ಇರೋ ಥರ ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಇದರಲ್ಲಿ ಒಂದು 2 ಕಪ್ ಮೊಸರಿತ್ತು, ಆಗಲೇ ತೋರಿಸಿದ್ನಲ್ವಾ, ಆ ಮೊಸರು ನೀರು ಹಾಕಿಬಿಟ್ಟು ಮಜ್ಜಿಗೆ ಕಟ್ಕೊಂಡಿದ್ದೀನಿ. ಮಜ್ಜಿಗೆ ಕಟ್ಕೊಂಡು ಇದಕ್ಕೆ ಒಂದು ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಮತ್ತೆ ಕಟ್ಟಿದ್ದೀನಿ, ಇದು ಸ್ವಲ್ಪ ಗಂಟು ಇರಬಾರ್ದು, ಆ ಥರ ಕಟ್ಕೊತೀನಿ. ಇದನ್ನು ಕಟ್ಕೊಳ್ಳೋದಂದರೆ ಇದಕ್ಕೆ ನೀವೇನಂತಾರೆ ಹಿಂಗೆ ಮಾಡೋದು, ನಾವು ಮಜ್ಜಿಗೆ ಕಟ್ಟೋದು ಅಂತೀವಿ ಇದಕ್ಕೆ. ಈ ಥರ ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಂಬಿಡೋದು ಎಲ್ಲ ಮಜ್ಜಿಗೆ ಜೊತೆ ಕಡಲೆ ಹಿಟ್ಟಿಂದು. ಇದಿಷ್ಟು ಮಾಡ್ಕೊಂಡು ಬಳಿಕ ಸಿಗ್ತೀನಿ. ಓಕೆ, ಇವಾಗ ನೋಡಿ ಎಲ್ಲ ಕಟ್ಕೊಂಡಿದ್ದೀನಿ, ಒಂದು ಸ್ವಲ್ಪನೂ ಗಂಟಿಲ್ಲ. ಇದು ಮಜ್ಜಿಗೆ ಕಟ್ಟಿದ ಮೇಲೆ ಬುರುಗ ಬಂದುಬಿಡುತ್ತೆ ಇದು ಈ ಥರ. ಇವಾಗ ನೋಡಿ ಒಂದು ಸ್ವಲ್ಪನೂ ಗಂಟಿಲ್ಲ, ಆ ಥರ ಕ್ಲೀನಾಗಿ ಒಂದು ಮಜ್ಜಿಗೆ ಜೊತೆ ಬೆರ್ತೈತೆ ಎಲ್ಲ ಹಿಟ್ಟು. ಇವಾಗ ಇಷ್ಟು ರೆಡಿ ಮಾಡಿ ಇಟ್ಕೊಂಡೆಲ್ಲ. ಇವಾಗ ಇಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ರೆಡಿ ಮಾಡ್ಕೊಳ್ಳೋಣ. ಓಕೆ ಸ್ನೇಹಿತರೆ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ ಹಾಕೊಳ್ಳೋಣ. ಇವಾಗ ಎಣ್ಣೆ ಒಳಗೆ ಸಾಸಿವೆ ಜೀರಿಗೆ ಚಟಪಟ ಅಂತ ಸ್ವಲ್ಪ ಕರಿಬೇವು ಹಾಕೋಣ. ಇದಕ್ಕೆ ಕರಿಬೇವು ಕೊತ್ತಂಬರಿ ಸ್ವಲ್ಪ ಜೋರಾಗಬೇಕು, ಚಂದ ಅನ್ಸುತ್ತೆ. ಈಗ ಬೆಳ್ಳುಳ್ಳಿ ಹಾಕೋಣ. ಇವಾಗ ಬೆಳ್ಳುಳ್ಳಿ ಎಲ್ಲ ಫ್ರೈ ಆಗ್ತಾಯಿದೆ, ಕೆಂಪಾಗ್ತಾ ಬಂತು. ಇದಕ್ಕೆ ಹಸಿ ಮೆಣಸಿನ್ಕಾಯಿ ಜಜ್ಜಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳೋಣ. ಇದೇನು ಜಾಸ್ತಿ ಫ್ರೈ ಮಾಡ್ಬೇಕಂತೇನಿಲ್ಲ, ಯಾಕಂದ್ರೆ ಆಲ್ರೆಡಿ ನಾವು ಮೆಣಸಿನ್ಕಾಯಿ ಹುರಿದು ಬಿಟ್ಟಿದ್ದೀವಲ್ಲ, ಜಾಸ್ತಿ ಫ್ರೈ ಆಗ್ಬೇಕಂತೇನಿಲ್ಲ. ನೀವು ಹುರಿದೇನೆ ಹಾಗೆ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ರಿ ಅಂತಂದ್ರೆ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಇದೇನಿಲ್ಲ, ಮೊದಲೇ ಹುರಿದಿಟ್ಕೊಂಡಿದ್ದೀನಿ. ಇವಾಗ ಬೆಂಡೆಕಾಯಿ ಇದಕ್ಕೆ ಹಾಕೊಂಡ್ಬಿಡೋಣ. ಈ ಥರ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ ಇದಕ್ಕೆ. ಇದಕ್ಕೆ ಅರಿಶಿನ ಹಾಕೋಣ. ಅರಿಶಿನ ಉಪ್ಪಂತೂ ನಾನು ಇದರಲ್ಲೇ ಹಾಕಿದ್ದೀನಿ, ನೋಡಿಬಿಟ್ಟು ಆಮೇಲೆ ಹಾಕೊಳಕ್ಕೆ ನಡಿತೈತಿ. ಮೆಣಸಿನ್ಕಾಯಿ ಜಜ್ಜಿದ್ವಲ್ಲ ಆವಾಗೇ ಹಾಕೊಬಿಟ್ಟಿದ್ದೀನಿ ಉಪ್ಪು. ಇವಾಗ ನೋಡಿ ಇದು ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗ್ಬೇಕು. ಬೆಂಡೆಕಾಯಿ, ಮೆಣಸಿನ್ಕಾಯಿ, ಉಪ್ಪು, ಖಾರ ಇದೆಲ್ಲ ಬೆಂಡೆಕಾಯಿಗೆ ಸ್ವಲ್ಪ ಎಲ್ಲ ಕಡೆನೂ ಹಾಕಬೇಕು. ಹೀಗಾಗಿ ಇಷ್ಟು ತಿರುಗಾಡ್ತಾ ಇದ್ದೆ ನಾನು.
ಇದಕ್ಕೆ ಕೊತ್ತಂಬರಿ ಚಂದ ಆಗುತ್ತೆ, ಆದ್ರೆ ಸಾರಿ ನನ್ನ ಹತ್ರ ಕೊತ್ತಂಬರಿ ಇಲ್ಲ. ನಮ್ಮ ಕಡೆ ನಾಳೆ ಮಾರ್ಕೆಟ್ ಆಗುತ್ತೆ, ಖಾಲಿ ಆಗೈತೆ ಕೊತ್ತಂಬರಿ. ಅಷ್ಟಕ್ಕೂ ನಾನು ಕೊತ್ತಂಬರಿ ಜಾಸ್ತಿ ಯೂಸ್ ಮಾಡೋದಿಲ್ಲ. ಭಾಳ ಅಂದ್ರೆ ಭಾಳ ಸಿಂಪಲ್ ರೀ. ಆದ್ರೆ ರೊಟ್ಟಿಗೆ, ಚಪಾತಿಗೆ, ಜೊತೆಗೆ ಅನ್ನಕ್ಕೂ ಸೂಪರ್ ಕಾಂಬಿನೇಷನ್, ಹೇಳಿ ಮಾಡಿಸಿದಂಥ ಕಾಂಬಿನೇಷನ್, ಭಾಳ ಚಂದ ಆಗುತ್ತೆ. ಸಿಂಪಲ್ಲಾಗಿ ಏನಿಲ್ಲ, ಬೆಂಡೆಕಾಯಿ ಹುರ್ಕೊಳ್ಳೋದು, ಮೆಣಸಿನ್ಕಾಯಿ ಜಜ್ಕೊಳ್ಳೋದು, ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಳ್ಳೋದು. ಆ್ಯಸ್ ಯೂಸ್ವಲ್ ನೀವು ಹೆಂಗೆ ಪಲ್ಯ ಮಾಡ್ತೀರಿ ಅದೇ ಥರನೇ ಮಾಡ್ಕೊಳ್ಳೋದು. ಅಂದ್ರೇನು ಇಲ್ಲಿ ಮಜ್ಜಿಗೆ ಇದೆ ಅಲ್ಲ, ಮಜ್ಜಿಗೆಗೆ ಸ್ವಲ್ಪ ಕಡಲೆ ಹಿಟ್ಟು ಹಾಕಿಬಿಟ್ಟು ಮಜ್ಜಿಗೆ ಕಟ್ಟಿಟ್ಕೋಬೇಕು. ಇವಾಗ ನೋಡಿದ್ದು ಇಷ್ಟೆಲ್ಲ ಫ್ರೈ ಆಯ್ತಲ್ಲ, ಇವಾಗ ಇದನ್ನು ಹಾಕ್ಕೊಂಡ್ಬಿಡ್ತೀನಿ. ಇಷ್ಟ ನೋಡ್ರಿ, ಏನಿಲ್ಲ. ಆದ್ರೆ ಸ್ವಲ್ಪ ಕುದಿಸ್ಕೊತೀನಿ ಇದನ್ನು, ಸ್ವಲ್ಪ ಒಂದು 5 ನಿಮಿಷ, 5 ನಿಮಿಷನೂ ಹಿಡಿಯಲ್ಲ ಅಷ್ಟೇ, 2 ನಿಮಿಷ ಕುದಿಸ್ಕೊತೀನಿ. ಚಂದ ಆಗತ್ತೆ ರೀ, ಸೂಪರ್ ಟೇಸ್ಟ್. ಇವಾಗ ನೀವು ಉಪ್ಪು ಕಮ್ಮಿ ಬಿದ್ದಿತ್ತಂದ್ರೆ ಇವಾಗ ಟೇಸ್ಟ್ ನೋಡ್ಕೊಂಬಿಟ್ಟು ಹಾಕ್ಕೋಬೋದು ಈ ಥರ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯಲ್ಲ. ನೀವು ಅನ್ಕೋಬೋದು ಬೆಂಡೆಕಾಯಿ ಹಾಕಿರ್ತೀರಿ ಲೋಳೆ ಬರೋದಿಲ್ವಾ ಅಂತ. ಇಲ್ಲ, ಲೋಳೆ ಬರೋದಿಲ್ಲ. ನಾನು ಫಸ್ಟ್ ಟೈಮ್ ಮಾಡಬೇಕಾದ್ರೆ ನಾನು ಅಮ್ಮನಿಗೆ ಕೇಳಿದ್ದೆ, ಅಯ್ಯೋ ಅಮ್ಮ ಇದು ಮಜ್ಜಿಗೆ ಹಾಕಿಬಿಟ್ಟು ಮಾಡ್ತೀವಿ, ಆಮೇಲೆ ಬೆಂಡೆಕಾಯಿ ಹಾಕ್ತೀವಿ, ಇದು ಲೋಳೆ ಬರೋದಿಲ್ವಾ ಅಂತಿದ್ದೆ ನಾನು. ಆಮೇಲೆ ಅವ್ರು ಮಾಡಿ ತೋರಿಸ್ತಾ ಗೊತ್ತಾಯ್ತು, ವಾವ್ ಸಖತ್ತಾಗಿದೆ ಟೇಸ್ಟು, ಲೋಳೆನೂ ಇಲ್ಲ, ಅಯ್ಯೋ ಇದು ಸೂಪರ್ ಅಲ್ವಾ ಅಂತಂದ್ಬಿಟ್ಟು ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಆಮೇಲೆ ಬಾಯಿಗೆ ರುಚಿ ಇಲ್ಲಾಂದರೆ ಈ ಥರ ಮಾಡ್ಕೊತೀನಿ ರೀ, ಸೂಪರಾಗಿರುತ್ತೆ. ಆಮೇಲೆ ಬಾಯಿಗೆ ಟೇಸ್ಟ್ ಕೂಡ ಬರುತ್ತೆ. ಯಾಕಂದ್ರೆ ಹುಷಾರಿಲ್ಲದೆ ಇರ್ಬೇಕಾದ್ರೆ ಬಾಯಿಗೆ ರುಚಿ ಕಟ್ಟಿರುತ್ತೆ ಬಾಯಿ, ಹೀಗಾಗಿ ಯಾವ ತಿಂದರೂ ರುಚಿ ಬರ್ತಿರಲ್ವಲ್ಲ, ಅದಕ್ಕೆ ಈ ಥರ ಮಾಡ್ಕೊತೀನಿ ರೀ, ಸೂಪರಾಗಿರುತ್ತೆ. ಬಿಸಿ ಅನ್ನದ ಜೊತೆ ತಿನ್ಬೋದು, ರೊಟ್ಟಿಗೆ ಚಪಾತಿಗೆ ಹೇಳಿ ಮಾಡಿಸಿದ ಕಾಂಬಿನೇಷನ್. ಇದು ಒಂದು ಉಗಿ ಕುದಿಬೇಕು ಇದು ಸ್ವಲ್ಪ. ಓಕೆ ಸ್ನೇಹಿತರೆ, ಇವಾಗ ಒಂದು ಕುದಿ ಬಂತಿದು. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿಬಿಟ್ಟು ಅನ್ನ ಮಾಡಿಕೊಂಡು ರೊಟ್ಟಿ ಮಾಡಿಕೊಂಡು ಆಮೇಲೆ ಪ್ಲೇಟ್ ಸರ್ವ್ ಮಾಡಬೇಕಾದ್ರೆ ಸಿಗ್ತೀನಿ ನಿಮ್ಮ ಜೊತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ಸ್ವಲ್ಪ ಆದರೂ ನಿಮ್ಗೆ ಲೋಳೆ ಅನ್ನಿಸ್ತಾ ಇದೆಯಾ? ನೋಡಿ ಬೆಂಡೆಕಾಯಿ ಎಲ್ಲ ಉದುರಿದ್ರು ಬಿಡಿ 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 ಆಗಿದಾವೆ ನೋಡಿ. ಲೋಳೆ ಇದ್ದರೆ ಬಿಡಿ ಆಗೋದಿಲ್ಲ ನೋಡಿ. ಈ ಥರ ಇದೇ ಥರ ನೀವು ಮಾಡ್ಕೊತೀನಿ ಸ್ನೇಹಿತರೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಆ್ಯಡ್ಗಳು ಬಂದಲ್ಲಿ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ನೇಹಿತರೆ, ಇವಾಗ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಪ್ಲೇಟು. ಅನ್ನ ಫಸ್ಟು ಅನ್ನ ಇಟ್ಟಿದ್ದೀನಿ. ಏನು ಮಾಡಿದ್ದೀನಲ್ಲ ಬೆಂಡೆಕಾಯಿ ಹುಳಿ, ಅದನ್ನು ಸರ್ವ್ ಮಾಡೋಣ. ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ, ಸ್ಮೆಲ್ ಕೂಡ ಘಮ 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 ಅನ್ನಕತ್ತೈತಿ.
ಇದಕ್ಕೆ ಜೊತೆಗೆ ಶೇಂಗಾ ಚಟ್ನಿ ಹಾಕೊಳ್ಳೋಣ. ಇದಕ್ಕೆ ಈರುಳ್ಳಿ ಕಾಂಬಿನೇಷನ್ ಆಗಲ್ಲ, ಊಟದ ಜೊತೆ ಈರುಳ್ಳಿ ಇರಲೇಬೇಕು ನಮ್ಗೆ. ಈರುಳ್ಳಿ, ಉಳ್ಳಾಗಡ್ಡಿ, ನಮ್ಮ ಉತ್ತರ ಕರ್ನಾಟಕ ಭಾಷೆ ಉಳ್ಳಾಗಡ್ಡಿ, ಶೇಂಗಾ ಚಟ್ನಿ ನೋಡಿರಿ. ಜೊತೆಗೆ ಒಂದು ರೊಟ್ಟಿ. ಇದ್ರ ಜೊತೆಗೆ ಮೆಂತ್ಯ ಪಲ್ಯ ಇದ್ರೆ ಇನ್ನೂ ಸಖತ್ತಾಗಿರುತ್ತೆ ಕಾಂಬಿನೇಷನು. ಈ ಥರ ಐತೆ ನೋಡಿರಿ ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆ. ಅದರಲ್ಲಿ ನಾನು ಮಾಡಿರುವಂಥ ಬೆಂಡೆಕಾಯಿ ಹುಳಿ, ಬೆಂಡೆಕಾಯಿ ಮಜ್ಜಿಗೆ ಹುಳಿ ಅಂತ. ಓಕೆ ಸ್ನೇಹಿತರೆ, ಬರ್ರಿ ಊಟ ಮಾಡೋಣಂತ. ಈಗ ಊಟದ ಸಮಯ. ರೊಟ್ಟಿ ಆಯಿತು, ಪಲ್ಯ ಆಯಿತು, ಮಜ್ಜಿಗೆ ಹುಳಿ ಆಯಿತು. ಇವಾಗ ಸರಿಯಾಗಿ ಬ್ಯಾಟಿಂಗ್ ಬಾರಿಸದೆ ಈಗ. ಓಕೆ, ನಾನು ಮಾಡಿರುವ ಈ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye.